ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆ್ಯಂಡ್ ಗುರುವಾರ ಮಾರ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗುರುವಾರದ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡಿದ್ವಿ. ಸೊ ಇಲ್ಲಿ ಮೇಲ್ಗಡೆ ಅಮ್ಮ ಪೂಜೆ ಹಾಕಿದ್ರು. ಸೊ ಆ ವಿಡಿಯೋನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ವೈಭವ ಲಕ್ಷ್ಮಿ ಪೂಜೆ ಸಿಂಪಲ್ಲಾಗಿ ಮಾಡಿದ್ದಾರೆ ಅಮ್ಮ. ಈ ಒಂದು ಪೂಜೆ ತುಂಬಾ ಶ್ರೇಷ್ಠವಾದುದು. ಸಾಂಸಾರಿಕ ಸುಖವನ್ನು ಬಯಸುವವರು ಈ ಪೂಜೆಯನ್ನು ಮಾಡ್ತಾರೆ. ಆ್ಯಂಡ್ ಅದೇ ರೀತಿ ಮೊದಲನೇ ಪೂಜೆಗೆ ಅಥವಾ ಮೊದಲನೇ ವಾರದ ಪೂಜೆಗೆ ಇಲ್ಲಿ ಗರಿಗಡಬನ್ನು ಮಾಡ್ತಾರೆ. ಸೊ ಅದನ್ನು ಇಲ್ಲಿ ಅಮ್ಮ ಮಾಡ್ತಾ ಇದ್ದಾರೆ. ಅದನ್ನು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಹಿಟ್ಟನ್ನು ಈ ಥರ ಉಳ್ಳೆ ಮಾಡಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಕಡಲೆಬೇಳೆನ ಬೇಯಿಸಿ ಅದನ್ನು ಈ ಥರ ಮುದ್ದೆ ಥರ ಮಾಡಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇವಾಗ ಫಿಲ್ ಮಾಡಿ ಈ ಥರ ಎಲ್ಲ ಸ್ಟಫಿಂಗ್ ಮಾಡಿ ಇಟ್ಟಿದ್ದಾರೆ ನೋಡಿ. ಸೊ ಇದು ನೋಡೋಕ್ಕೆ ಕರ್ಜಿಕಾಯಿ ಥರನೇ ಇರುತ್ತೆ, ಬಟ್ ಇದ್ರ ಸ್ಟಫಿಂಗು ಬೇರೆ ಇರುತ್ತೆ. ಆ್ಯಂಡ್ ಇದು ತಿನ್ನೋದಕ್ಕೂ ರುಚಿ ಬೇರೆಯೇ ಇರುತ್ತೆ. ಆ್ಯಂಡ್ ಇಲ್ಲಿ ಹಾಲು ಕೂಡ ಕಾಯಿಸ್ತಾ ಇದ್ದೀನಿ, ಇವಾಗ ಜಸ್ಟ್ ಬಂದಿತ್ತು. ಸೊ ಇಲ್ಲಿ ನಾನು ಈ ಕಡಬಗಳನ್ನು ಎಲ್ಲ ಬೇಯಿಸ್ತಾ ಇದ್ದೀನಿ. ಮೊದಲನೇ ವಾರದ ಪೂಜೆಗೆ ಗರಿಗಡಬನೇ ಮಾಡಬೇಕು, ಅದು ತಾಯಿಗೆ ತುಂಬಾ ಇಷ್ಟ ಅಂತೆ. ಸೊ ಅದನ್ನೇ ಮಾಡ್ತಾರೆ ನೋಡಿ. ಪ್ರತಿ ವಾರನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ. ಒಂದು ವಾರ ಕಡುಬು, ಇನ್ನೊಂದು ವಾರ ಹೋಳಿಗೆ, ನಂತರ ಇನ್ನೊಂದು ವಾರ ಪಾಯಸ, ಈ ಥರ ಡಿಫ್ರೆಂಟಾಗಿ ಮಾಡ್ತಾರೆ ವಾರ ವಾರನೂ. ಸೊ ಇದು ಕಡಲೆಬೇಳೆಯಿಂದ ಮಾಡಿರುವಂಥ ಗರಿಗಡಬು. ಆ್ಯಂಡ್ ಇದನ್ನು ತುಂಬ ಹೊತ್ತು ಈ ಥರ ಬೇಯಿಸಬೇಕಾಗತ್ತೆ, because ಇದು ಹಿಟ್ಟು ಚೆನ್ನಾಗಿ ಒಳಗಡೆನೂ ಕೂಡ ಬೇಯಬೇಕಾಗತ್ತೆ. ಸೊ ಇವಾಗ ನೋಡಿ, ಇದು ಪೂರ್ತಿಯಾಗಿ ಬೆಂದಿದೆ. ಈಗ ಇದನ್ನು ತೆಗೆದಿಟ್ಕೊಳ್ತೀನಿ ಒಂದು ಪ್ಲೇಟಲ್ಲಿ. ಆ್ಯಂಡ್ ಈ ಪೂಜೆನ ಆ್ಯಕ್ಚುಲಿ ಆಗಿ ಈವ್ನಿಂಗಲ್ಲಿ ಹಾಕ್ತಾರೆ, ಬಟ್ ನಾವೀಗೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ ಮಾರ್ನಿಂಗ್ ಪೂಜೆ ಹಾಕಿ ಬಿಡ್ತೀವಿ ಆ್ಯಂಡ್ ನೈವೇದ್ಯ ಕೂಡ ಮಾಡಿಬಿಡ್ತೀವಿ. ಪುಸ್ತಕ ಓದೋದಿರುತ್ತಲ್ಲ, ಅದನ್ನು ಈವ್ನಿಂಗ್ ಮಾಡ್ತೀವಿ. ಸೊ ಈವ್ನಿಂಗ್ ಎಲ್ಲನೂ ಮಾಡಬೇಕು ಅಂದರೆ ಟೈಮ್ ತುಂಬಾ ಬೇಕಾಗುತ್ತೆ. ಸೊ ಹಾಗಾಗಿ ಪೂಜೆ ಎಲ್ಲನೂ ಮುಂಜಾನೆ ಮಾಡಿ ಮುಗಿಸ್ಬಿಡ್ತೀವಿ. ಬುಕ್ ಓದೋದು ಮಾತ್ರ ಈವ್ನಿಂಗಲ್ಲಿ ಇಟ್ಕೊಳ್ತೀವಿ. ಸೊ ಆವಾಗ ಈಸಿ ಆಗಿಬಿಡುತ್ತೆ ನಮಗೆ.
ಸೊ ಇವಾಗ ಎರಡನೇ ರೌಂಡ್ ಕಡಬ ಕೂಡ ಹಾಕಿದ್ದೀನಿ. ಆ್ಯಂಡ್ ಇವಾಗ ಗ್ಯಾಸ್ ಫ್ಲೇಮ್ ಸ್ವಲ್ಪ ಹೈ ಮಾಡ್ಕೊಳ್ತೀನಿ, ಆವಾಗಲೇ ಸ್ವಲ್ಪ ಕಡಿಮೆನೇ ಇಟ್ಟಿದ್ದೆ. ಸೊ ಇವಾಗ ಚೆನ್ನಾಗಿ ಬೇಯಿಸಬೇಕು ಇದನ್ನು. ಸೊ ಇವತ್ತಿನ ಥಾಲಿ ನೋಡಿ, ಸ್ಪೆಷಲ್ಲಾಗಿ ಲಕ್ಷ್ಮೀ ಪೂಜೆ ಇರೋದ್ರಿಂದ ಇವತ್ತು ಊಟನೂ ಸ್ಪೆಷಲ್ಲೇ ಇತ್ತು. ಸೊ ಮೊಳಕೆ ಕಾಳು ಮತ್ತು ವಟಾಣಿ ಪಲ್ಯ, ಚಪಾತಿ, ರೈಸು ಮತ್ತು ಕಡುಬು, ಅದೇ ರೀತಿ ಕಟ್ಟಿನ ಸಾರು. ಸೊ ಇವತ್ತಿನ ಒಂದು ಥಾಲಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಂತರ ಇವಾಗ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಸೊ ಈವ್ನಿಂಗ್ ಬುಕ್ ಕೂಡ ಓದಿ ಆಯಿತು ನಂದು. ಆ್ಯಂಡ್ ಇವಾಗ ಪೂಜೆನೂ ಕೂಡ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ಪಕ್ಕದ ಮನೆಯವ್ರ ಆಂಟಿ ಎಲ್ಲ ಬಂದಿದ್ದರು. ಸೊ ಅವ್ರಿಗೂ ಕೂಡ ಉಡಿ ಎಲ್ಲ ತುಂಬಿಟ್ಟು ನಂತರ ಅವರು ಹೋದರು. ಸೊ ಪೂಜೆ ಹೇಗಾಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೂಡ ಮಾಡಿ. ಆ್ಯಂಡ್ ಈವ್ನಿಂಗ್ ಹೊತ್ತಲ್ಲಿ ಆದ್ಯನಿಗೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದ್ವಿ ನಮ್ಮ ಮನೆಯವರು ನಾನು. ಅವಳಿಗೂ ಮನೆಯಲ್ಲಿ ಕೂತು ಬೇಜಾರಾಗಿತ್ತು. ಸೊ ಹಾಗಾಗಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಈ ಕಡೆಗೆ ಕ್ಲಬ್ ಏರಿಯಾ ಅಂತ ಇದೆ, ಅಲ್ಲಿ ತುಂಬಾ ಚೆನ್ನಾಗಿದೆ ಕ್ಲೈಮೇಟು. ಸೊ ಆ ಕಡೆನೇ ಹೋಗಬೇಕು ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ತುಂಬಾ ಪ್ಲಾಟ್ಸ್ಗಳೆಲ್ಲ ಹೊಸದಾಗಿ ಇವಾಗ ಹಾಕಿದ್ದಾರೆ. ಸೊ ಅವನು ಕೂಡ ಹಾಗೆ ನೋಡ್ತಾ ಹೋದ್ವಿ. ಸೊ ಇದು ನೋಡಿ ಹೋಟೆಲ್ಲು ಅಥವಾ ರೆಸಾರ್ಟ್ ಅಂತ ಹೇಳ್ಬೋದು, ತುಂಬಾ ದೊಡ್ಡದಾಗಿದೆ. ಆ್ಯಂಡ್ ನಂತರ ಪಕ್ಕದಲ್ಲೇ ಕ್ಲಬ್ಬು, ಸ್ಪೋರ್ಟ್ಸ್ ಕ್ಲಬ್ ಇದೆ. ಆ್ಯಂಡ್ ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿತ್ತು. ಏನು ಯಾವ ಗಾಡಿ ವೆಹಿಕಲ್ಲು ಇರಲ್ಲ, ತುಂಬಾ ಶಾಂತವಾಗಿತ್ತು. ಸೊ ಹಾಗಾಗಿ ಈ ಕಡೆನೇ ರೈಡಿಗೆ ಬಂದಿದ್ವಿ. ಸಿಟಿ ಕಡೆಗೆಲ್ಲ ಹೋದರೆ ಬರೀ ಬೈಕ್ ಸೌಂಡೇ ಕೇಳೋದಾಗತ್ತೆ. ಸಿಟಿ ಬಿಟ್ಟು ಈ ಥರ ಸ್ವಲ್ಪ ಮುಂದೆ ಹೋದರೆ ಕ್ಲೈಮೇಟು ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಗ್ರೀನ್ರಿ ಆಗಿರುತ್ತೆ ನೋಡೋದಕ್ಕೆಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆನೆ ಬಂದಿದ್ವಿ. ಸೊ ಇವತ್ತಿನ ಒಂದು ವಿಡಿಯೋ ಲೈಕ್ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.